ಎಲ್ರಿಗೂ ನಮಸ್ಕಾರ. ನಮ್ಮ ಫಸ್ಟು ನಾನು ಹೇಳಬೇಕು ಅಂದ್ಕೊಂಡಿದ್ದೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಯಾಕೆ ಕಳಿಸ್ಬೇಕು, ಯಾಕೆ ಕಳಿಸ್ಬಾರ್ದು. ನಾನು ಎಲ್ಲ ಯ- ಯ- ಎಲ್ಲಾದರೂ ಸರಿ ಇಂಥ ವೇದಿಕೆ ಸಿಕ್ಕಿದಾಗ ನಾನು ಪದೇ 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 ಅದೇ ಮಾತು ಹೇಳ್ತಾ ಇರ್ತೀನಿ. ನನ್ನ ತಮ್ಮನ ಸಮಾನನಾದಂಥ ನನ್ನ ತಮ್ಮನಾದಂಥ ಇವರು ಒಳ್ಳೆ ಮಾತು ಹೇಳಿದ್ರು. ನೋಡಿ, ನಿಮ್ಗೆ ಶೂ ಕೊಡುತ್ತೆ, ಬಟ್ಟೆ ಕೊಡುತ್ತೆ, ಊಟ ಕೊಡುತ್ತೆ, ಎಲ್ಲ ಕೊಡುತ್ತೆ. ಅಂದರೆ ಶಿಕ್ಷಕರಲ್ಲಿ ಕ್ವಾಲಿಟಿನೂ ಇರುತ್ತೆ. ಅಯ್ಯ, ಅಂಥವ್ರು ಇಂಥವ್ರು. ಈಗ ಒಂದೂವರೆ ಸಾವಿರ ಕೊಟ್ಟರೆ ನಮ್ಗೆ ಗೊತ್ತಿದ್ದಂಗೆ ಪ್ರೈವೇಟ್ ಸ್ಕೂಲಲ್ಲಿ ಪಾಠ ಮಾಡ್ತಾ ಇದ್ದಾರೆ. ಅದ್ ಯಾಕೆ ಅವ್ರು ಕಡಿಮೆ ಸಂಬಳ ಕೊಡಬೇಕು, ಅವ್ರಿಗೂ ಅವರ ಸ್ಕೂಲ್ಗೆ ಚೆನ್ನಾಗಿ ಅವರು ಬೆಳಿಬೇಕು, ಬಾಸ್ಬೇಕು. ಒಂದಿರೋ ಬಿಲ್ಡಿಂಗ್ ನೂರು ಬಿಲ್ಡಿಂಗ್ ಬರ್ಬೇಕಾದ್ರೆ ನೋಡಿ, ನಮ್ಮ ಬಿಲ್ಡಿಂಗು ಸರ್ಕಾರ ಕಟ್ಕೊಡುತ್ತೆ, ಎಲ್ಲಾನು ಸರ್ಕಾರದ ಸೌಲಭ್ಯ ತಗೊಂಡು ಒಳ್ಳೆ ಶಿಕ್ಷಕರನ್ನು ಕೊಟ್ಟಿದ್ದಾರೆ ನಮ್ಮ ಸರ್ಕಾರ. ಬಟ್ ನಮ್ಮ ಜನ ಅದನ್ನು ಉಪಯೋಗಿಸ್ಕೊಂತಾ ಇಲ್ಲ. ದಯವಿಟ್ಟು ನಮ್ಮ ತಮ್ಮನ ಸಮಾನ ಅಂತ ಹೇಳಿರೋದು ಎಲ್ಲ ಸತ್ಯವಾದಂತ ಮಾತು. ಅವ್ರಿಗೆ ಇವಾಗ ಇ- ಇನ್ನು ಮುಂದೆ ಆದ್ರೂ ನೀವು ತಿಳ್ಕೊಳ್ಳಿ, ಒಳ್ಳೆ ಬುದ್ಧಿವಂತರು, ಒಳ್ಳೆ ವಿದ್ಯಾವಂತರು, ಒಳ್ಳೆ ಕ್ವಾಲಿಟಿ ಇದ್ರೇನೆ, ಒಳ್ಳೆ ಪರ್ಸೆಂಟ್ ಇದ್ರೇನೆ ನಿನಗೆ ಸರ್ಕಾರಿ ಉದ್ಯೋಗ ಸಿಕ್ಕೋದು, ಇಲ್ಲಾಂದ್ರೆ ಸರ್ಕಾರಿ ಉದ್ಯೋಗ ಸಿಗಲ್ಲ. ಹಂಗಾಗಿ ಗ್ರಾಮಸ್ಥರು ತಿಳ್ಕೊಬೇಕಾಗಿರೋದು ನಮ್ಮೂರು, ನಮ್ಮ ಶಾಲೆ, ನಮ್ಮ ಮ- ನಮ್ಮ ಗುರುಗಳು. ಗುರುಸ್ಥಾನಕ್ಕೆ ಬಹಳ ವಿಶೇಷವಾದಂತ ಸ್ಥಾನ ಇದೆ. ನಮ್ಮೂರಲ್ಲಿ ನಮ್ಮ ಗುರುಗಳು, ನಮ್ಮ ನಮ್ಮೂರಿಗೇನೆ ಅಡ್ಮಿಷನ್ ಜಾಸ್ತಿ ಮಾಡಬೇಕು. ನೀವೆಲ್ಲ ಮನಸ್ಸು ಮಾಡಬೇಕು. ಪ್ರತಿಷ್ಠೆ, ಏಯ್ ಎಂಟ್ರಮೆ ಕೊಡ್ಕೋ ನಂಗಿಲ್ಲ ಕಾರ್ಮೆಂಟಿಗೆ ಬರ್ತಾ ಉಂಡೋಡು ಮಾಸಿನ್ನೋಡು ಎಲ್ಲ ಯಾಪ ಕೊಡ್ದು ಪ್ರತಿಷ್ಠೆ ಇದು. ದಯವಿಟ್ಟು ನೀವು ಪ್ರತಿಷ್ಠೆ ಬಿಟ್ಟು ಪ್ರತಿಷ್ಠೆ ಬಿಟ್ಟು ನಮ್ಮ ನಮ್ಮ ಊರು, ನಮ್ಮ ಶಾಲೆ, ನಮ್ಮ ಟೀ ನಮ್ಮ ಗುರುಗಳು, ನಮ್ಮ ಟೀಚರ್ಸು. ನಮ್ಮ ಟೀಚರ್ಸ್ ಏನ್ ಮಾಡ್ತಾ ಇದ್ದಾರಪ್ಪ, ಒಂದ್ ರೌಂಡ್ ಹೋಗಿ ಬಂದು ಕೇಳ್ಕೊಳ್ರಪ್ಪ ಪ್ರೋಗ್ರೆಸ್ ಏನಾಗುತ್ತೆ. ಅಲ್ಲಿ ನಂಗ್ಲಿಗೆ ಹೋಗಕ್ಕೆ ನಿಮ್ಗೆ ಕರೆಕ್ಟ್ ಪೇರೆಂಟ್ ಮಿಷನ್ ಕಟ್ಟಿದಾಗ ಹನ್ನೆರಡು ಗಂಟೆವರೆಗೂ ಹೋಗ್ತಾನೆ ಇರ್ತಾರೆ. ಅಯ್ಯೋ ಅಯ್ಯೋ ಹೋಗ್ಬೇಕಪ್ಪ ಹೋಗ್ಬೇಕಪ್ಪ. ನಿಮ್ಮೂರಿಗೆ ನೀವೇನ್ ಕೊಡಂಗಿಲ್ಲ, ಬಂದು ನೋಡ್ರಪ್ಪ, ನಿಮ್ಮ ಸ್ಕೂಲಲ್ಲಿ ನೋಡ್ರಪ್ಪ, ಏನು ಅವಕಾಶ, ಏನ್ ನಮ್ಮ ಗು ನಮ್ಮ ನಮ್ಮೂರ್ ನಾಲ್ಕೈದು ಜನ ಟೀಚರ್ಸ್ ಬರ್ತಾ ಇದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ, ಹೆಂಗ್ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಕಮಿಟಿ ಇದೆ, ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ, ಒಂಬತ್ತು ಜನ ಡೈರೆಕ್ಟರ್ಸ್ ಇದ್ದಾರೆ. ನೀವೆಲ್ಲ ಬರ್ರಿ. ನಿಮ್ದೇ ನೆಗ್ಲೆಕ್ಟ್, ನಮ್ಮ ಊರಿನ ಜನದ್ದೇ ನೆಗ್ಲೆಕ್ಟ್. ಪಾಪ ಗುರು ಗುರುಸ್ಥಾನದಲ್ಲಿರೋರು ಅವ್ರದ್ದೇನೂ ಇಲ್ಲ. ಅದೇ ರೀತಿ ನೀವೆಲ್ಲ ನಮ್ಮ ಉಪ್ಪರಹಳ್ಳಿಗೇನೆ ಎಲ್ರನ್ನೂ ಕಳಿಸಿ ಅಡ್ಮಿಷನ್ ಜಾಸ್ತಿ ಮಾಡಿಸಿ ಒಳ್ಳೆ ಬುದ್ಧಿವಂತನ್ ಮಾಡಿಸ್ತೀರಂತ. ಅದೇ ರೀತಿ ನಮ್ಮ ನಿಮ್ಮ ಗುರುಗಳ ಪಾತ್ರ ಬಹಳ ಉತ್ತಮ. ಒಂದು ಮರ ಇರುತ್ತೆ, ಆ ಮರದನ್ನ ಗುರುಗಳು ಯಾವ ತರ ಬೇಕಾದ್ರೂ ಮಾಡ್ಕೋಬಹುದು. ಅಡಿಗೆ ಅಡುಗೆ ಇದು ಮಾಡ್ಕೋಬೋದು, ನ ಮಡಿಕೆ ಮಾಡ್ಕೋಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಸಣ್ಣ ಮಕ್ಕಳು ನಿಮ್ ನಿಮ್ಮ ಪಾತ್ರ ಏನು ಅಂತ ನೀವು ಗುರುತಿಸ್ಕೊಂಡು ಒಳ್ಳೆ ಬುದ್ಧಿವಂತರನ್ನ ಮಾಡ್ತೀರಿ ಅಂತ ನಾ ನಿಮ್ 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 ನಿಮ್ಗೆ ಫಸ್ಟು ನಿಮ್ಗೆ ಧನ್ಯವಾದಗಳು ಹೇಳಬೇಕು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ವ್ಯಕ್ತಿ ಬರಬೇಕಾಗಿತ್ತು, ಕಾರಣ ಇಲ್ಲ ಅಂತ ಬರಕ್ಕಾಗಿಲ್ಲ. ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ ಪ್ರಭಾಕರ್ ಅಂತ, ಅವ್ರನ್ನ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಅವರು ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಸಹಾಯ ನಾವು ಮಾಡೋಣ, ಹೋಗಿ ಬಂದು ಮಾಡೋಣ ಅಂತ ಹೇಳಿದ್ರು. ನಾನು ಭಾಸ್ಕರ್ ಹೇಳಿದೆ ಏನ್ ಬೇಕು ಅಂತ, ಈ ವೇದಿಕೆಗೆ ಏನಾದರೂ ಸ್ವಲ್ಪ ಏರ್ಪಾಟು ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಅದನ್ನ ಅವ್ರ ಕಡೆಯಿಂದ ನಾನು ಒದಗಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.